news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಮನೋಮೈಲಿಗೆ ಕಳೆದುಕೊಳ್ಳಲು ದೇವಾಲಯಗಳು, ಜ್ಞಾನ ಮಂದಿರಗಳು ಅವಶ್ಯಕ: ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಯವರು. ಮನುಷ್ಯರು ದೈಹಿಕ ಆರೋಗ್ಯವನ್ನ ಕಾಪಾಡಿಕೊಂಡರೂ ಸಹ ಮಾನಸಿಕ ಆರೋಗ್ಯಕ್ಕೆ ಮನೋಮೈಲಿಗೆ ತೊಳೆದುಕೊಳ್ಳಲು ದೇವಸ್ಥಾನ, ಜ್ಞಾನ ಮಂದಿರಗಳಂತಹ ಆಧ್ಯಾತ್ಮಿಕ ಕೇಂದ್ರಗಳು ಅವಶ್ಯಕ ಎಂದು ಸಿದ್ಧಗಂಗಾ ಮಠಾಧ್ಯಕ್ಷರಾದಂತಹ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಯವರು ತಮ್ಮ ಆಶೀರ್ವಚನದಲ್ಲಿ ತಿಳಿಸಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದಲ್ಲಿ ಅವರು ಇಲ್ಲಿನ ಗಾಂಧಿ ಚೌಕ್ನಲ್ಲಿ ಶ್ರೀ ನಗರೇಶ್ವರ ಸ್ವಾಮಿ ಸೇವಾ ಟ್ರಸ್ಟ್ ಹಾಗೂ ಅಯೋಧ್ಯ ನಗರ ಶಿವಾಚಾರ್ಯ ವೈಶ್ಯ ನಗರ್ತ ಯುವಕ ಸಂಘ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಏರ್ಪಡಿಸಿದ್ದ ಶ್ರೀ ನಗರೇಶ್ವರ ಸ್ವಾಮಿ ಪ್ರಾರ್ಥನಾ ಮಂದಿರದ ಉದ್ಘಾಟನಾ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಮಾತನಾಡಿದರು. ವಿಶ್ವ ಆರೋಗ್ಯ ದಿನಾಚರಣೆಯ ಸಂದರ್ಭದಲ್ಲಿ ಮನುಷ್ಯ ದೈಹಿಕ ಆರೋಗ್ಯದೊಂದಿಗೆ ಮಾನಸಿಕ, ಆಧ್ಯಾತ್ಮಿಕ, ಸಾಮಾಜಿಕ ಆರೋಗ್ಯಗಳನ್ನು ಕೂಡ ರೂಢಿಸಿಕೊಳ್ಳಬೇಕೆಂದು, ಭಾರತ ದೇಶವು ಸರ್ವ ಜನಾಂಗದ ಶಾಂತಿಯ ತೋಟವಾಗಿದ್ದು ಎಲ್ಲ ಜೀವಾತ್ಮಗಳಿಗೂ ಒಳ್ಳೆಯದನ್ನೇ ಬಯಸುವವರು ಇಲ್ಲಿನ ಜನರು ಎಂದು ತಿಳಿಸಿದರು.
ದಯಮಾಡಿ ಮನವಿ, ವೇದಿಕೆ ಮೇಲೆ ಯಾರು ಹೋಗ್ಬಾರ್ದು. ದಯಮಾಡಿ ಮನವಿ.
ಕೂತ್ಕೊಂಬಿಡಿ, ಕೂತ್ಕೊಂಬಿಡಿ, ಆರಾಮ್ಸೆ ಕೂತ್ಕೊಂಬಿಡಿ.
ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ ಡಾಕ್ಟರ್ ಕೆ ಸುಧಾಕರ್ ಮಾತನಾಡುತ್ತಾ, ಭಾರತೀಯರೇ ಭಾರತೀಯರಿಗೆ ಸಾಟಿ, ಧರ್ಮ ವಿಶೇಷವಾಗಿರುವಂತಹದ್ದು. ಹಿಂದೂ ಧರ್ಮ, ಬೌದ್ಧ, ಜೈನ್, ಸಿಖ್ ಧರ್ಮಗಳು ನಮ್ಮ ದೇಶದಲ್ಲಿ ಉದಯಿಸಿದ್ದು, ಇಸ್ಲಾಂ, ಕ್ರೈಸ್ತ ಧರ್ಮಗಳು ಹೊರದೇಶದಿಂದ ಬಂದಿವೆ. ಆದರೂ ಎಲ್ಲ ಧರ್ಮೀಯರನ್ನು ನಾವು ಸಹೋದರರಂತೆ ಕಾಣುತ್ತೇವೆ. ಇಡೀ ವಿಶ್ವಕ್ಕೆ ಪ್ರೀತಿ, ಸಹನೆಯನ್ನ ಸಾರುತ್ತಿರುವ ದೇಶ ನಮ್ಮದು. ಎಷ್ಟೋ ಭಾಷೆಗಳು, ಧರ್ಮಗಳು, ಸಂಸ್ಕೃತಿಯನ್ನು ಹೊಂದಿರುವಂತಹ ಸನಾತನ ಧರ್ಮವನ್ನ ಉಳಿಸುವಂತಹ ಕಾರ್ಯವನ್ನ ನಾವೆಲ್ಲರೂ ಮಾಡಬೇಕಾಗಿದೆ ಎಂದರು.
ಜ್ಞಾನದಲ್ಲಿ ಸಮಾನತೆ ಅಂದ್ರೇನು, ಸಾಮಾಜಿಕ ಸಾಮರಸ್ಯ ಅಂದ್ರೇನು, ಸಾಮಾಜಿಕ ನ್ಯಾಯ ಅಂದ್ರೇನು, ಹೆಣ್ಣನ್ನ ಯಾವ ರೀತಿಯಲ್ಲಿ ನಾವು ಪೂಜಿಸ್ತೇವೆ, ಗೌರವಿಸ್ತೇವೆ, ಪ್ರೀತಿಸ್ತೇವೆ, ಗುರು ಹಿರಿಯರನ್ನ, ಪೋಷಕರನ್ನ, ಸಹೋದರರನ್ನ, ಸಹೋದರಿಯರನ್ನ ನಾವು ಯಾವ ರೀತಿಯಲ್ಲಿ ನೋಡ್ಕೊಳ್ತೇವೆ, ನಡ್ಕೊಳ್ತೀವಿ ಅವ್ರ ಜೊತೆಯಲ್ಲಿ, ಇದಕ್ಕೆ ಭಾರತೀಯರಿಗೆ ಭಾರತೀಯರೇ ಸಾಟಿ ಅಂತ ನಾನು ಹೇಳ್ಬೇಕಾಗ್ತದೆ. ವಿದೇಶಗಳಲ್ಲಿ 16 ವರ್ಷಕ್ಕೆಲ್ಲನೂ ಆಚೆ ಕಳಿಸ್ಬಿಡ್ತಾರೆ, ಸ್ವಾತಂತ್ರ್ಯ ಬಂತು ನಿಮ್ಗೆ ಹೋಗಪ್ಪ. ಅವ್ರ ವಿದ್ಯಾಭ್ಯಾಸ ಪೂರ್ತಿ ಆಗಿದೆಯಾ ಇಲ್ವಾ, ಮಗ ಆಗ್ಲಿ ಮಗಳಾಗ್ಲಿ ಎಲ್ರಿಗೂ ಒಂದೇನೆ. ಆದ್ರೆ ಇಲ್ಲಿ ಒಬ್ಬ ನಮ್ಮ ತಾಯಿ ತಂದೆಗಳು ಮಗ 30 ವರ್ಷ ಆಗಿ ಅವನು ವಿದ್ಯೆ ಇರ್ಲಿ ವಿದ್ಯೆ ಇಲ್ದಿರ ಇರ್ಲಿ, ಕೆಲಸ ಮಾಡ್ಲಿ ಕೆಲಸ ಮಾಡ್ದಿರ ಇರ್ಲಿ, ಅವನ್ ಮೂರೊತ್ತು ಊಟ ಮಾಡಿದಾರ, ಸರಿಯಾಗಿ ಬಟ್ಟೆ ಇದೆಯಾ ಅವನಿಗೆ, ಅವ್ನಿಗೇನು ನೋವಾಗ್ದಿರ ಇರುವಂತ ನೋಡ್ಕೊಳ್ಳುವಂತ ನಮ್ಮ ತಂದೆ ತಾಯಿ. ಇದು ನಮ್ಮ ಸಂಸ್ಕೃತಿಯಲ್ಲೇ ಬಂದಿರುವಂಥದ್ದು, ನಮ್ಮ ಸಂಸ್ಕಾರದಲ್ಲಿ ಬಂದಿರುವಂಥದ್ದು. ಹಾಗಾಗಿ ನಮ್ಮ ಧರ್ಮ ಇದೆಯಲ್ಲ, ಅದು ಬಹಳ ವಿಶೇಷವಾಗಿರ್ತಕ್ಕಂಥ ಧರ್ಮ.
ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಪೌರಾಡಳಿತ ಸಚಿವ ಎಂಟಿಬಿ ನಾಗರಾಜು ಮಾತನಾಡಿ, ನಾಡಿಗೆ ಆಧ್ಯಾತ್ಮಿಕ ಮಾರ್ಗವನ್ನ ತೋರಿಸಿದ ಸಂತ, ತ್ರಿವಿಧ ದಾಸೋಹದಿಂದ ಬಡ ಮಕ್ಕಳ ಬದುಕಿಗೆ ದಾರಿ ಮಾಡಿ ನಡೆದಾಡುವ ದೇವರಾದ ಶಿವಕುಮಾರ ಸ್ವಾಮೀಜಿರವರ ಆದರ್ಶ ವ್ಯಕ್ತಿತ್ವ ಅಸಂಖ್ಯಾತ ಭಕ್ತರಿಗೆ ದಾರಿದೀಪವಾಗಿದ್ದು, ಶಿವಕುಮಾರ ಸ್ವಾಮೀಜಿಗಳ ಆದರ್ಶಗಳನ್ನು ಪ್ರತಿಯೊಬ್ಬರೂ ಪಾಲಿಸಬೇಕು.
ಪ್ರತಿಯೊಬ್ಬರೂ ಮಾನಸಿಕವಾಗಿ, ದೈಹಿಕವಾಗಿ ಆರೋಗ್ಯವಂತರಾಗಬೇಕು. ಒಳ್ಳೆಯ ಆಲೋಚನೆಗಳು ಇದ್ದಾಗ ಸನ್ಮಾರ್ಗದಲ್ಲಿ ನಡೆಯಲಿಕ್ಕೆ ಸಾಧ್ಯವಾಗುತ್ತೆ. ಆಹಾರ ಪದ್ಧತಿಯಲ್ಲಿ ಉದಾಸೀನತೆ ಇದೆ. ಉಸಿರಾಡುವ ಗಾಳಿ, ಸರೋವರಗಳು ಮಾಲಿನ್ಯವಾಗ್ತಾ ಇವೆ. ಎಲ್ಲೆಡೆ ಪ್ಲಾಸ್ಟಿಕ್ನಿಂದ ಮಾಲಿನ್ಯಗಳು ಉಂಟಾಗ್ತಾ ಇದೆ. ನಿರ್ಮಲವಾದ ಪ್ರಕೃತಿಯನ್ನ ಕಾಪಾಡಬೇಕಾಗಿದೆ ಎಂದರು. ಈ ಸಂದರ್ಭದಲ್ಲಿ ಶಾಸಕ ನಿಸರ್ಗ ನಾರಾಯಣಸ್ವಾಮಿ, ಮಾಜಿ ಶಾಸಕ ಚಂದ್ರಣ್ಣ, ಚಿಕ್ಕಬಳ್ಳಾಪುರ ಟಿಟಿಡಿ ಸದಸ್ಯ ಎಂಎನ್ ಶಶಿಧರ್, ಪುರಸಭಾ ಅಧ್ಯಕ್ಷ ರಾಜೇಶ್ವರಿ ಭಾಸ್ಕರ್, ಉಪಾಧ್ಯಕ್ಷ ಕೇಶವಪ್ಪ, ಸ್ಥಾಯಿ ಸಮಿತಿ ಅಧ್ಯಕ್ಷ ಎನ್ ನಾರಾಯಣಸ್ವಾಮಿ, ನಗರೇಶ್ವರ ಟ್ರಸ್ಟ್ನ ಅಧ್ಯಕ್ಷರಾದಂತಹ ಎಂಆರ್ ಸುರೇಶ್, ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಎವಿ ನಾರಾಯಣಸ್ವಾಮಿ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಸಿ ಶ್ರೀನಿವಾಸ್, ಟೌನ್ ಬಿಜೆಪಿ ಅಧ್ಯಕ್ಷ ಆರ್ಸಿ ಮಂಜುನಾಥ್, ಎಚ್ಎಸ್ ಬಸವರಾಜಯ್ಯ, ವಿಜಯಪುರ ಪುರಸಭೆ ಸದಸ್ಯರುಗಳಾದ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ಎಂ ಸತೀಶ್ ಕುಮಾರ್, ಶಿಲ್ಪಾ ಅಜಿತ್ ಕುಮಾರ್, ವಿಮಲಾ ಬಸವರಾಜು, ಮಂಜುಳಾ ಮುನಿರಾಜು ಹಾಗೂ ವಿಶ್ವನಾಥ್ ಮಾಮ, ಸಿ ಸುಬ್ಬಯ್ಯ, ಸೀತಾರಾಮ್ ಮುನಿರಾಜು, ನಗರೇಶ್ವರ ಸೇವಾ ಟ್ರಸ್ಟ್ನ ಆಡಳಿತ ಮಂಡಳಿ ಪದಾಧಿಕಾರಿಗಳು, ಅಂಗಸಂಸ್ಥೆಗಳ ಪದಾಧಿಕಾರಿಗಳು ಮತ್ತು ಮಹಿಳೆಯರು, ಪುರುಷರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದರು.
ಕರುಣೆ ತುಂಬಿದ ಹೃದಯವೇ ದೇವಾಲಯ. ಯಾವ ಮನಸ್ಸಲ್ಲಿ ದಯೆ ಇರ್ತದೆ, ಕರುಣೆ ಇರ್ತದೆ, ಅಂತವನ ಮನಸ್ಸಿಗೆ ಅಯ್ಯೋ ಪಾಪ, ಏನಪ್ಪ ಬಡವರು, ದೇವ್ರ ಕೆಲಸ, ಬಡವ್ರ ಕೆಲಸ, ಇದು ದಾನ ಮಾಡ್ಬೇಕನ್ನೋ ಮನಸ್ಸು ಅದು ಎಲ್ರಿಗೂ ಎಲ್ಲ ಕೆಲವ್ರಿಗೆ ಇರ್ತದೆ. ಎಲ್ರಿಗೂ ಹಿಂಗಂತಾರೆ, ಹಿಂಗನ್ನೋದು ಬಹಳ ಕಡಿಮೆ. ಆಕಾಶ ಕೈ ತೋರಿಸ್ತೀನಿ, ನಾನು ತೋರಿಸ್ತೀನಿ ಆಕಾಶ ಕೈ ಅಂದ್ರೆ ಭೂಮಿ ಕೈ ತೋರಿಸೋದು ಕಡಿಮೆ. ಅಂದ್ರೆ ಏನದು, ಕೇಳೋದು ಜಾಸ್ತಿ, ಕೊಡೋದು ಕಡಿಮೆ ಅಂತ. ಅದರಿಂದ ಇವತ್ತ ದಯ ಕರುಣೆ ಬೇಕು. ಬಸವಣ್ಣನೇ ಹೇಳಿದ್ರೆ, ದಯ ಇಲ್ಲದ ಧರ್ಮ ಅದು ಯಾವ ದಯ? ದಯೆಯೇ ಧರ್ಮದ ಮೂಲವಯ್ಯ ಕೂಡಲ ಸಂಗಮ ದೈವ.
ಕೂಡ ಆಯೋಜಿಸಿದ್ದೀರಿ. ನಿಜವಾಗಲೂ ಕೂಡ ವಿಜಯಪುರ ಅತ್ಯಂತ ಪುಣ್ಯವಂತ ಒಂದು ನಗರ ಇದು. ಬಹಳ ಹಿಂದಿನಿಂದಲೂ ಕೂಡ ಸಿದ್ಧಗಂಗಾ ಮಠಕ್ಕೆ ಬಹಳ ಅವಿನಾಭಾವ ಸಂಬಂಧವನ್ನು ಇಟ್ಕೊಂಡು ಬಂದಿರುವಂತಹ ಅವರು. ಬಹುಶಃ CN Basavaraj ಅವರು ಇದ್ರು, ಅವ್ರನ್ನ ಜ್ಞಾಪಿಸ್ಕೋಬೇಕು ಯಾವಾಗ. ಅವರೊಂದು ರೀತಿಯಲ್ಲಿ ವಾಕಿಂಗ್ ಎನ್ಸೈಕ್ಲೋಪೀಡಿಯಾ ಅಂತ ಹೇಳ್ಬೇಕಾಗಿತ್ತು. ನಡೆದಾಡುವ ವಿಶ್ವಕೋಶದಂತೆ ಅವರಿದ್ದಂತಹ ಅವರು. ಅವರಿಗೆ ಕಣ್ಣಿರ್ಲಿಲ್ಲ, ಆದರೆ ಹೃದಯದ ಕಣ್ಣು ಚೆನ್ನಾಗಿತ್ತು ಅವರಿಗೆ. ನೀವು ಯಾವುದೇ ವಿಶ್ವದ ಎಲ್ಲ ವಿಚಾರಗಳನ್ನು ಕೂಡ ಆ ಕ್ಷಣದಲ್ಲಿ ಹೇಳುವಂತಹ, ತಿಳಿದುಕೊಂಡು ತಿಳಿಸುವಂತಹ ಕೆಲಸವನ್ನ CN ಬಸವರಾಜರು ಮಾಡ್ತಾ ಇದ್ರು. ಅಂತಹ ದೊಡ್ಡ ವ್ಯಕ್ತಿಗಳಿರ್ಬೋದು. ನಮ್ಮ ವೀರಣ್ಣವರು, ಅವರು ಸಾಹಿತಿಗಳಾಗಿ ಕೆಲಸವನ್ನು ಮಾಡ್ತಾ ಇದ್ದಂತಹವರು. ಜೊತೆಗೆ ಇಲ್ಲಿ ಮಹಂತಿನ ಮಠದ ಮೇಲಿನ ಸಭಾಂಗಣದಲ್ಲಿ ಪ್ರತಿ ತಿಂಗಳು ಕೂಡ ನಿರಂತರವಾಗಿ ಶಿವಾನುಭವವನ್ನ ನಡೆಸ್ಕೊಂಡು ಬರ್ತಾ ಇರುವಂತ ಕೀರ್ತಿ ನಮ್ಮ ಈ ವಿಜಯಪುರಕ್ಕೆ ಇರುವಂತಹದ್ದು ಅನ್ನೋದನ್ನ ಸ್ಮರಣೆ ಮಾಡ್ಕೊಳ್ಬೇಕಾಗಿರುವಂತಹದ್ದು. ಆದ್ರಿಂದ ವಿಜಯಪುರ ಕೇವಲ ಇದೊಂದು ಸಾಂಸ್ಕೃತಿಕ ನಗರ ಅಷ್ಟೇ ಅಲ್ಲ, ಇದೊಂದು ವಾಣಿಜ್ಯ ನಗರವೂ ಹೌದು, ಒಂದು ಆಧ್ಯಾತ್ಮಿಕ ನಗರವೂ ಕೂಡ ಆಗಿರುವಂತಹದ್ದು ಅನ್ನೋದಕ್ಕೆ ಇವತ್ತಿನ ನೀವು ನಗರೇಶ್ವರ ದೇವಸ್ಥಾನದಲ್ಲಿ ಮಾಡಿರುವಂತಹ ಎಲ್ಲ ಕಾರ್ಯಕ್ರಮಗಳು ಕೂಡ ಸಾಕ್ಷಿಯಾಗಿರುವಂತಹದ್ದು. ಇವತ್ತಿಲ್ಲಿ ಮಾತನಾಡ್ತಾ ಸುಧಾಕರ್ ಅವರು ವಿಶ್ವ ಆರೋಗ್ಯದ ದಿನವನ್ನ ಸ್ಮರಣೆ ಮಾಡಿಕೊಂಡ್ರು. ಬಹುಶಃ ಆರೋಗ್ಯ ಸಚಿವರಾಗಿ ಅವ್ರಿಗೆ ಎಷ್ಟು ಕಾಳಜಿ ಇದೆ ಅಂತಂದ್ರೆ, ನನ್ನ ಖಾತೆ ಇವತ್ತು ನನ್ನ ಖಾತೆಯ ಸಂದರ್ಭದಲ್ಲಿ ವಿಶ್ವ ಆರೋಗ್ಯದ ದಿವಸ ಇದೆ, ನಿಮ್ಮೆಲ್ಲರಿಗೂ ಆರೋಗ್ಯ ಚೆನ್ನಾಗಿರ್ಬೇಕು ಅನ್ನುವಂತಹ ಕಳಕಳಿಯ ಮಾತುಗಳನ್ನ ಅವ್ರು ಹೇಳಿದಂತಹ. ಬಹುಶಃ ಅವರು ಆರೋಗ್ಯ ಸಚಿವರಾಗಿ ಕೋವಿಡ್ ಅನ್ನು ನಿರ್ವಹಣೆ ಮಾಡ್ಕೊಂಡು ಬಂದಿದ್ದು ಇಡೀ ನಮ್ಮ ದೇಶಕ್ಕೆ ಆದರ್ಶ ಆದಂತಹದ್ದು. ಅದು ಪ್ರಧಾನಿಗಳು ಕೂಡ ಮೆಚ್ಚುಗೆಯನ್ನು ಪಡ್ಕೊಳ್ಳೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಸುಧಾಕರ್ ಅವರು ವಿಶೇಷವಾಗಿ ಕಾಳಜಿಯನ್ನು ವಹಿಸಿದ್ದರಿಂದಾಗಿ ಕೋವಿಡ್-19 ನಮ್ಮ ಕರ್ನಾಟಕದಲ್ಲಿ ಅತ್ಯಂತ ಯಶಸ್ವಿಯಾಗಿ ನಿರ್ವಹಣೆ ಮಾಡಿ ಅದನ್ನು ಹೋಗಲಾಡಿಸೋದಕ್ಕೆ ಕಾರಣ ಆದಂತ ಅವರು. ಜೊತೆಗೆ ಲಸಿಕೆಯನ್ನು ಎಲ್ಲ ಕಡೆ ವ್ಯವಸ್ಥಿತವಾಗಿ ಕೊಡುವಂತ ಕೆಲಸವನ್ನು ಕೂಡ ಮಾಡ್ಕೊಂಡು ಬಂದದ್ದು, ಅದಕ್ಕೆ ಸುಧಾಕರ್ ಅವರ ಕೊಡುಗೆ ಅಪಾರವಾಗಿರುವಂತಹದ್ದು.
ಈ ಸಮಯದಲ್ಲಿ ಮಾಜಿ ಶಾಸಕ ಪಿಳ್ಳಮುನಿಶ್ಯಾಮಪ್ಪರವರು ಮಾತನಾಡಿದರು.
ಅಭಿವೃದ್ಧಿ ಆಗಿದೆ, ಅದಕ್ಕಿಂತ ಉತ್ತಮವಾಗಿ ಅಭಿವೃದ್ಧಿ ಆಗಬೇಕು ಅಂತೇಳಿ ಜೊತೆ ಜೊತೆಯಲ್ಲಿ ತೆಗೆದುಕೊಂಡು ಹೋಗ್ತೀವಿ ಅಂತ ಒಂದು ದೃಢ ಸಂಕಲ್ಪವನ್ನು ತೆಗೆದುಕೊಂಡಿರ್ತಕ್ಕಂಥ MTB ನಾರಾಯಣನವರಿಗೂ ಮತ್ತು ನಾನು ಡಾಕ್ಟರ್ ಸುಧಾಕರ್ ಸಾಹೇಬರಿಗೆ ನಿಮ್ಮೆಲ್ಲರ ವತಿಯಿಂದ ನಾನು ಹೃದಯಪೂರ್ವಕವಾದ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಆತ್ಮೀಯ ಬಂಧುಗಳೇ, ಈ ಒಂದು ತಾಲೂಕು ಕುಡಿಯುವ ನೀರಿಗೆ ಬಹಳಷ್ಟು ತೊಂದರೆ ಇದೆ. ನಾವು 20 ವರ್ಷಗಳ ಹಿಂದೆ ಡಾರ್ಕ್ ಏರಿಯಾ ಅಂತೇಳಿ ಒಂದು ತಾಲೂಕನ್ನ ಕನ್ಸಿಡರ್ ಮಾಡಿದರೆ, ಆದ್ರೆ ಹೊಸ ಯಾವುದೇ ಒಂದು ಯೋಜನೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಕೆರೆ ಅಂಗಳ, ಗುಂಡುತೋಪು, ಸ್ಮಶಾನಗಳನ್ನ ಉಳಿಸ್ಕೊಳ್ಳುವಂತ ವ್ಯವಸ್ಥೆ ಆಗ್ತಾ ಇಲ್ಲ. ಅದಕ್ಕೆ ಗಿಡ ಮರಗಳನ್ನ ಮಾಡುವಂತ ಕೆಲಸವನ್ನ ಜಿಲ್ಲಾ ಮಟ್ಟದ ಒಂದು ವತಿಯಿಂದ ನಮ್ಮ ಮಾನ್ಯ ಸಚಿವರು ಹೆಚ್ಚಿನ ಆದ್ಯತೆಯನ್ನು ಕೊಡುವಂತ ಕೆಲಸ, ಪುರಸಭೆಗೆ ಹೆಚ್ಚಿನ ಹಣವನ್ನು ಬಿಡುಗಡೆ ಅಂತ ಕೆಲಸ, ಎರಡೂ ಪುರಸಭೆಗಳಿಗೆ ವಿಶೇಷವಾಗಿ ನಗರೋತ್ಥಾನದಲ್ಲಿ ಪರವಾಳಿತ ಸಚಿವರು ನಮ್ಮ ನಾಗರಾಜನವರು ಬಹಳಷ್ಟು ಹಣವನ್ನು ಕೊಡುವಂತ ಕೆಲಸವನ್ನ ಯಾವುದೇ ಪಕ್ಷ ಇರಲಿ, ಯಾವುದೇ ಯಾರ್ಯಾವ ಅಧಿಕಾರದಲ್ಲಿ ಇರಲಿ, ಅದು ಬೇಕಾಗಿಲ್ಲ. ಈ ತಾಲೂಕು ಅಭಿವೃದ್ಧಿ ಆಗಬೇಕು, ಸರ್ವತೋಮುಖ ಅಭಿವೃದ್ಧಿ ಆಗಬೇಕು, ಕ್ಷೇತ್ರದ ಅಭಿವೃದ್ಧಿ ಆಗಬೇಕು ಅನ್ನೋದು ಒಂದೇ ನನ್ನ ಒಂದು ಗುರಿ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.